ಹದಿನಾರನೇ ರಾಜ್ಯ ಸಮ್ಮೇಳನ ಚಿಕ್ಕಬಳ್ಳಾಪುರ ಪ್ರತಿನಿಧಿ ಅಧಿವೇಶನದ ಉದ್ಘಾಟನೆ ಕಾರ್ಯಕ್ರಮ. ಎಸ್ಎಫ್ಐ ರಾಷ್ಟ್ರಾಧ್ಯಕ್ಷರಾದ ವಿಪಿ ಸಾನು ಅವರು ಎರಡನೇ ದಿನದ ಸಮ್ಮೇಳನವನ್ನ ಉದ್ಘಾಟಿಸಿ ಮಾತನಾಡಿದರು. ಇಂದು ಜಗತ್ತಿನ ಎಲ್ಲಾ ದೇಶಗಳಲ್ಲಿ ಎಡ ವಿದ್ಯಾರ್ಥಿ ಸಂಘಟನೆ ಬೆಳೆದು ಬರುತ್ತಿದೆ. ಪಾಕಿಸ್ತಾನದಲ್ಲಿ ಪಿಎಸ್ಎಫ್ ಪ್ರಾರಂಭವಾಗಿದೆ. ಅಂದರೆ ಜಗತ್ತಿಗೆ ಎಡ ಚಳುವಳಿಗಳು ಬೇಕಿದೆ. ಇದರ ನಡುವೆ ವಿದ್ಯಾರ್ಥಿಗಳು ಅನೇಕ ನಿರ್ಬಂಧನೆಗಳಿಗೆ ಒಳಗಾಗುತ್ತಾರೆ. ರಾಜಕೀಯ ಚಿಂತನೆ ಇಲ್ಲದಾಗಿದೆ. ನ್ಯಾಯವಿಲ್ಲದ, ಸೂಕ್ಷ್ಮತೆ ಇಲ್ಲದ ರಾಜಕಾರಣಿಗಳ ಅಸಿಸ್ಟೆಂಟ್ ಆಗುತ್ತಿದ್ದಾರೆ. ಅದೇ ರಾಜಕಾರಣ ನಮಗೆ ಶಿಕ್ಷಣ ನೀಡದೆ ವಂಚಿಸಿ ನಿಮ್ಮ ಹಣೆ ಬರಹ ಎಂದು ಹೇಳಲಾಗುತ್ತಿದೆ. ಇಂತಹ ಅವೈಜ್ಞಾನಿಕ ವಾದವನ್ನು ವಿದ್ಯಾರ್ಥಿಗಳು ವಿರೋಧಿಸಬೇಕು. ಆಫ್ರಿಕಾದಲ್ಲಿ ನಿತ್ಯಾನಂದ ಹೇಳುವ ಮಾತುಗಳನ್ನು ನಮ್ಮ ದೇಶದಲ್ಲಿ ಹಂಚಲಾಗುತ್ತದೆ. ನಮ್ಮ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಟಿಪ್ಪು ಸುಲ್ತಾನ್ ದೇಶದ್ರೋಹಿಯನ್ನಾಗಿ ಮಾಡುತ್ತಿದ್ದಾರೆ. ಅಂದು ಬ್ರಿಟಿಷರ ಜೊತೆಗೆ ನಿಂತಿದ್ದವರು ಇಂದು ಎಂಪಿ ಎಂಎಲ್ಎಗಳಾಗಿದ್ದಾರೆ. ಆದರೆ ಟಿಪ್ಪುವಿನ ವಂಶಸ್ಥರು ಆಟೋದಲ್ಲಿ ಜೀವನ ನಡೆಸುತ್ತಿದ್ದಾರೆ. ನಮ್ಮ ಜಗತ್ತಿನಲ್ಲಿ ಇಂತಹದ್ದೇ ಅನೇಕ ಮಾದರಿಗಳಿವೆ. ಇಸ್ರೇಲ್ ನಡೆಸುವ ಅಮಾನವೀಯ ದಾಳಿಯನ್ನು ನಮ್ಮ ದೇಶದ ರಾಜಕಾರಣ ಸಮರ್ಥಿಸಿಕೊಳ್ಳುತ್ತಿದೆ, ಸಂಭ್ರಮಿಸುತ್ತಿದೆ. ಪ್ಯಾಲೆಸ್ಟೈನ್ನ ಮೂಲ ನಿವಾಸಿಗಳನ್ನು ಅತಂತ್ರನ್ನಾಗಿ ಮಾಡುತ್ತಿದೆ. ಅವರ ಅಸ್ತಿತ್ವವನ್ನ ಕಳೆಯುವ ಪ್ರಯತ್ನ ಮಾಡುತ್ತಿದ್ದಾರೆ. ಇದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡುತ್ತಿರುವವರು ನಿಜವೆಂದು ತಿಳಿಯುತ್ತಾರೆ. ಸೋಷಿಯಲ್ ಮೀಡಿಯಾ ಬಳಸುವವರು ಯಾವುದನ್ನೂ ಪ್ರಶ್ನೆ ಮಾಡದಂತೆ ಸೀಮಿತಗೊಳಿಸುತ್ತಿದ್ದಾರೆ. ಇದರಿಂದ ಬಂಡವಾಳಿಗಳು ಬಲಿಷ್ಠರಾಗುತ್ತಿದ್ದಾರೆ. ನಮ್ಮ ಸಮಯವನ್ನ, ನಮ್ಮ ಶ್ರಮವನ್ನ ಕದಿಯುತ್ತಿದ್ದಾರೆ. ಇದರಿಂದ ದೂರವಿರಿ. ನಿಮ್ಮ ಸಮಯವನ್ನ ಸೋಷಿಯಲ್ ಮೀಡಿಯಾಗಳಿಗೆ ಕೊಡಬೇಡಿ, ಬದಲಾಗಿ ವಿದ್ಯಾರ್ಥಿಗಳ ಚಳುವಳಿಯನ್ನ ಬಲಗೊಳಿಸಿ ಎಂದು ಮಾತನಾಡಿ ಅಧಿವೇಶನದಲ್ಲಿ ಮಾತನಾಡಿದರು. ಸರ್ದಾರ್ ಚಾಂದ್ ಭಾಷಾ ಹೋರಾಟಗಾರರು ಅವರು ಮಾತನಾಡಿ, ನಾವಿಂದು ಮಾತನಾಡುವುದು ಸುಲಭ, ಆದರೆ ಕೇಳಿಸಿಕೊಳ್ಳುವವರು ನಮಗೆ ಸಮಯ ಕೊಡುವುದು ಕಷ್ಟ. ಒಬ್ಬ ಶಿಕ್ಷಕ, ಒಬ್ಬ ಕವಿ ಚಳುವಳಿಯಿಂದ, ಜನರ ನೋವಿನಿಂದ ಹುಟ್ಟಿ ಬರುತ್ತಾನೆ. ಸಾವಿರದ ಒಂಬೈನೂರ ಎಂಬತ್ತು ನಾನು ಪಿಯುಸಿ ಓದುವಾಗ ನನ್ನ ಗೆಳೆಯರು ನಲವತ್ತರಿಂದ ಐವತ್ತು ಕಿಲೋಮೀಟರ್ ನಡೆದು ಬರುತ್ತಿದ್ದರು. ಅವರಿಗಾಗಿ ನಾವು ಬಸ್ ತಡೆದು ಹೋರಾಟ ಮಾಡಿದಾಗ ನಮಗೆ ಹದಿನೈದು ರೂಪಾಯಿಗೆ ಬಸ್ ಪಾಸ್ ನೀಡಿದರು. ಇದು ಸಾಧ್ಯವಾಗಿದ್ದು ಹೇಗೆ ಎಂದರೆ ವಿದ್ಯಾರ್ಥಿ ಚಳುವಳಿಯಿಂದ. ಇವತ್ತು ಎಲ್ಲರಲ್ಲಿ ಫೋನ್ ಪೇ ಇದೆ. ಅಂದು ನಮಗೆ ಕಾಲಲ್ಲಿ ಹಾಕಿಕೊಳ್ಳಲು ಚಪ್ಪಲಿ ಇರಲಿಲ್ಲ. ಅಂದಿನ ದಿನಗಳು ಎಂದಿಗೂ ಹೋಗಿಲ್ಲ. ಹಾಗಾಗಿ ನಾವೆಲ್ಲ ಚಳುವಳಿಯನ್ನ ಗಟ್ಟಿಗೊಳಿಸಿ ಹೋರಾಟ ಮಾಡಬೇಕಿದೆ ಎಂದರು. ಅಮರೀಶ್ ಕಡಗದ್, ರಾಜ್ಯಾಧ್ಯಕ್ಷರು ಎಸ್ಎಫ್ಐ. ಸಾರ್ವತ್ರಿಕ ಶಿಕ್ಷಣ, ಸಮಾನತೆ, ಸೌಹಾರ್ದತೆ ಘೋಷಣೆಯಲ್ಲಿ ನಡೆಯುತ್ತಿರುವ ಈ ಸಮ್ಮೇಳನ ರಾಜ್ಯದ ತುಂಬೆಲ್ಲ ಹೋರಾಟ ರೂಪಿಸಬೇಕಿದೆ.
ಉನ್ನತ ಶಿಕ್ಷಣ ನಮ್ಮ ಸಂವಿಧಾನದ ಅಧೀನದಲ್ಲಿ ಮೂಲಭೂತ ಹಕ್ಕಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟಗಳನ್ನು ರೂಪಿಸಿ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಿದೆ ಎಂದರು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಎಸ್ಎಫ್ಐ ರಾಷ್ಟ್ರೀಯ ಉಪಾಧ್ಯಕ್ಷರಾದ ನಿತೀಶ್ ನಾರಾಯಣ್, ರಾಷ್ಟ್ರ ಸಮಿತಿ ಸದಸ್ಯರಾದ ಆದರ್ಶ್ ಎಂ ಸಜ್ಜಿ, ಎಸ್ಎಫ್ಐ ಕಾರ್ಯದರ್ಶಿ ಭೀಮನಗೌಡ, ಸುಜಾತ, ರಮೇಶ್ ವೀರಮರ ಮತ್ತು ವಿವಿಧ ಜಿಲ್ಲೆಗಳಿಂದ ಬಂದಿದ್ದ ನೂರಾರು ವಿದ್ಯಾರ್ಥಿ ಮುಖಂಡರಿದ್ದರು. ಕಾರ್ಯಕ್ರಮವನ್ನು ಜ್ಞಾನೇಶ್ ಕಡಗದ ಅವರು ನಿರೂಪಿಸಿದರು. ವಿಜಯ್ ಕುಮಾರ್ ಮೈಸೂರವರು ಸ್ವಾಗತಿಸಿದರು. ರಮೇಶ್ ಹಾಸನ್ ಅವರು ವಂದಿಸಿದರು.